ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಗ್ರಹಣ ಅನ್ನೋದು ವರ್ಷದಲ್ಲಿ ನಾಲ್ಕಾರು ಬಾರಿ ಬರ್ತಾನೆ ಇರುತ್ತೆ. ಗ್ರಹಣ ಸಮಯದಲ್ಲಿ ಏನ್ ಮಾಡ್ಬೇಕು ಅನ್ನೋದು ಈಗಾಗ್ಲೇ ಸುಮಾರು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿರ್ತೀವಿ. ಆದ್ರೆ ಈ ಸಲ ಬರ್ತಕ್ಕಂತಹ ಗ್ರಹಣ ಅಂತಂದ್ರೆ ಸೆಪ್ಟೆಂಬರ್ 18 ಬುಧವಾರ. ನಮ್ಮ ಭಾರತ ದೇಶದಲ್ಲಿ ಅದರ ಪ್ರಭಾವ ಇಲ್ಲ ಅಂತಂದ್ರೂ ಸಹ ಅಲ್ಲಿ ಏನ್ ಮಾಡ್ಕೊಳ್ಬೇಕು, ಹೇಗಿರ್ಬೇಕು, ಆ ದಿನದ ಒಂದು ಗ್ರಹಗತಿಗಳಿಂದ ಏನೆಲ್ಲ ಯಾವ ರಾಶಿಗಳಿಗೆ ತೊಂದರೆ ಆಗುತ್ತೆ, ಯಾವ ರಾಶಿಗಳಿಗೆ ಉತ್ತಮ ಫಲ ಇರುತ್ತೆ ಅನ್ನೋದೆಲ್ಲ ವಿಶೇಷವಾಗಿರ್ತಕ್ಕಂಥದ್ದು. ಆದ್ರೂ ಸಹ ರಾಶಿಫಲ ಏನೇ ಹೇಳಿದ್ರು, ಗ್ರಹಗತಿಗಳು ಏನೇ ಹೇಳಿದ್ರು ಸಹ ಜೀವನ ನಿಂತೋಗೋದಿಲ್ಲ. ಎಷ್ಟೊಂದ್ ಜನ ಅದು ಮಾಡೋದೇ ಇಲ್ಲ, ಅದ್ರ ಬಗ್ಗೆ ಆಚರಣೆ ಇರೋದಿಲ್ಲ ಅಥವಾ ತಿಳ್ಕೊಳ್ಳೋ ವ್ಯವಧಾನ ಇರೋದಿಲ್ಲ. ಒಳ್ಳೇದ್ ಮಾತ್ರ ಆಗ್ಬೇಕು ಅಂತ ಬಯಸ್ತಾ ಇರ್ತಾರೆ. ಸೊ ಇದನ್ನೆಲ್ಲ ನಾವು ನಂಬಲ್ಲ ಅನ್ನೋರು ಸಹ ಈ ಗ್ರಹಣದ ಒಂದು ಸಮಯದಲ್ಲಿ ಗ್ರಹಣಕ್ಕೆ ಎಷ್ಟೊಂದು ಮಹತ್ವ ಇದೆ ಅಂತ ತಿಳ್ಕೊಳ್ಬೇಕು. ಈ ನದಿ ಮಧ್ಯದಲ್ಲಿ ನಿಂತುಕೊಂಡು ಗ್ರಹಣದ ಸಮಯದಲ್ಲಿ ಯಾವ್ದಾದ್ರು ಒಂದು ಮಂತ್ರವನ್ನ ಗುರುಗಳಿಂದ ದೀಕ್ಷೆ ಪಡ್ಕೊಂಡು ನಾವು ಹೇಳಿದ್ದೆ ಆದ್ರೆ ಆ ಮಂತ್ರ ಸಿದ್ಧಿ ಆಗ್ಬಿಡುತ್ತೆ. ಸಿದ್ಧಿ ಮಾಡ್ಕೊಳ್ಳೋದೇ ತುಂಬಾ ವಿಶೇಷವಾಗಿರುತ್ತೆ. ಅಂದ್ರೆ ಒಂದು ಮಂತ್ರವನ್ನ ನಾವು ಸಿದ್ಧಿಸ್ಕೊಂಡ್ರೆ ಆ ಮಂತ್ರದಿಂದ ಪವಾಡಗಳನ್ನ ಸೃಷ್ಟಿ ಮಾಡಬಹುದು. ಆ ಮಂತ್ರಕ್ಕೆ ಅಷ್ಟು ಶಕ್ತಿ ಇರುತ್ತೆ. ಹಿಂದಿನ ಕಾಲದಲ್ಲಿ ಸಾಧಕರು, ಋಷಿಮುನಿಗಳು, ಸತ್ಪುರುಷರೆಲ್ಲ ಇದನ್ನೇ ಮಾಡ್ತಾ ಇದ್ದಿದ್ದು. ಇವತ್ತು ಸಹ ಯೋಗಿಗಳು ಹಿಮಾಲಯ ಪರ್ವತದಲ್ಲಿ ಇದ್ದಾರೆ ಅಂತನ್ನೋದಾದ್ರೆ ಅವರೆಲ್ಲ ಇಂತಹ ಒಂದು ಸಾಧನೆಯನ್ನ ಮಾಡ್ತಾ ಇರ್ತಾರೆ. ಅದಷ್ಟು ಮಹತ್ವವಾಗಿರುತ್ತೆ. ಸಾಮಾನ್ಯರಾದ ನಮ್ಗಿದೆಲ್ಲ ಗೊತ್ತಿರೋದಿಲ್ಲ. ಆ ನಿಟ್ಟಿನಲ್ಲಿ ಆಧ್ಯಾತ್ಮಿಕ ಜೀವನವನ್ನು ನಡೆಸ್ತಕ್ಕಂಥವ್ರಿಗೆಲ್ಲ ಇದರ ಮಹತ್ವ ಗೊತ್ತಿರೋ. ಗ್ರಹಣ ಕಾಲದಲ್ಲಿ ಮಾಡಿದಂತಹ ಜಪ, ತಪ, ದಾನ ಎಲ್ಲವೂ ಸಹ ದುಪ್ಪಟ್ಟು, ಅಂದ್ರೆ 100 ಪಟ್ಟು ಸಹ ಜಾಸ್ತಿ ಆಗ್ತಾ ಇರುತ್ತೆ. ಅಂತ ವಿಶೇಷವಾದ ಸಮಯ ಅದಾಗಿರುತ್ತೆ. ಹಾಗಾಗಿ ಈ ಸಮಯದಲ್ಲಿ ಮಂತ್ರ ದೀಕ್ಷೆಯನ್ನ ತಗೊಳ್ಳೋದು, ಮಂತ್ರ ಜಪವನ್ನ ಮಾಡ್ತಕ್ಕಂಥದ್ದು ಮಾಡಿದ್ದೆ ಆದ್ರೆ ತುಂಬಾ ಒಳ್ಳೆ ವಿಶೇಷ ಫಲಗಳಿರುತ್ತೆ. ಗ್ರಹಗಳು ಏನಾದ್ರೂ ಹೇಳ್ಕೊಳ್ಳಿ, ಶುಭ ಫಲ ಇರಬಹುದು, ಕೆಟ್ಟ ಫಲ ಇರಬಹುದು, ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ದೆ ಆ ಸಮಯದಲ್ಲಿ ನಾವು ಏನ್ ಮಾಡ್ಬೇಕು ಅಂತ ತಿಳ್ಕೊಳ್ಬೇಕು. ಯಾಕಂದ್ರೆ ಜೀವನ ಅಂತಂದ್ರೆ ಏರಿಳಿತಗಳು ಇದ್ದೇ ಇರುತ್ತೆ. ಆದ್ರೆ ಸರಿಯಾದ ನಿಟ್ಟಿನಲ್ಲಿ ನಾವು ಆ ಸಮಯವನ್ನ ಸದುಪಯೋಗ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಒಂದಷ್ಟು ದಿವಸ ಒಳ್ಳೇದಾಗ್ತಾ ಇರುತ್ತೆ, ಒಂದಷ್ಟು ದಿವಸ ಕೆಟ್ಟದಾಗ್ತಾ ಇರುತ್ತೆ. ಮನೆಯಲ್ಲಿ ಒಬ್ರಿಗೆ ಒಳ್ಳೇದಾದ್ರೆ ಇನ್ನೊಬ್ರಿಗೆ ರಾಶಿ ಫಲ ಬೇರೆದೇ ಆಗಿರುತ್ತೆ. ಹಾಗಾಗಿ ಮನೇಲಿರ್ತಕ್ಕಂಥ ಎಲ್ಲರೂ ಸಹ ಈ ಒಂದು ಗ್ರಹಣದ ಸಮಯದಲ್ಲಿ, ಅದು ದೇಶದ ಅಥವಾ ಪ್ರಪಂಚದ ಯಾವುದೇ ಭಾಗದಲ್ಲಿ ಗ್ರಹಣ ಇದ್ರೂ ಸಹ ನಮ್ಮ ದೇಶದಲ್ಲಿ ಇಲ್ಲ ಅಂತಂದ್ರೂ ಸಹ ಆ ಸಮಯದಲ್ಲಿ ಜಪತಪವನ್ನ ನಾವು ಮಾಡ್ಕೊಳ್ಬೇಕು. ಸೊ ಆ ಸಂದರ್ಭದಲ್ಲಿ ನಿಮ್ಗೆ ಯಾವ ದೇವರ ಒಂದು ನಾಮ ಜಪವನ್ನ ಮಾಡ್ಬೇಕು, ಅದರಿಂದ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಆ ನಾಮ ಜಪವನ್ನ ಮಾಡಿ, ಇಲ್ಲ ಗುರುಗಳಿಂದ ಯಾವ್ದಾದ್ರು ಒಂದು ಮಂತ್ರವನ್ನ ತಗೊಂಡು ಅದನ್ನ ಪಠಿಸಿ. ಆದ್ರೆ ಈಗ ಹೇಳ್ತಕ್ಕಂಥ ಮಂತ್ರವನ್ನ ಯಾರೇ ಪಠನೆ ಮಾಡಿದ್ದೆ ಆದ್ರೆ ಆ ಸಮಯದಲ್ಲಿ ಎಲ್ಲವೂ ಸಹ ಒಳ್ಳೇದಾಗ್ತಕ್ಕಂಥದ್ದು, ಎಲ್ಲವನ್ನ ವಶ ಮಾಡ್ಕೊಳ್ತಕ್ಕಂಥದ್ದು. ವಶ ಅಂತಂದ್ರೆ ಒಳ್ಳೇದ್ ಮಾಡ್ಕೊಳ್ತಕ್ಕಂಥದ್ದು, ಕೆಟ್ಟದ್ ಆಗದೆ ಇರೋ ರೀತಿಯಲ್ಲಿ ಎಲ್ಲರ ಜೊತೆ ಒಡನಾಟ ಆಗ್ಲಿ, ಅಥವಾ ಆ ಮಾಡ್ತಕ್ಕಂಥ ಕೆಲಸಗಳು ಒಳ್ಳೆ ಫಲಗಳನ್ನ ಕೊಡ್ತಕ್ಕಂಥದ್ದಾಗ್ಲಿ, ಮಾಡಿಕೊಳ್ಳುವಂತಹ ಒಂದು ಜ್ಞಾನ ಬರ್ತಕ್ಕಂಥದ್ದು ಈ ಒಂದು ಮಂತ್ರದಿಂದ. ಇದನ್ನ ಉತ್ತರಾಭಿಮುಖವಾಗಿ ಕುತ್ಕೊಂಡು 21 ಬಾರಿ, 108 ಬಾರಿ, 64 ಬಾರಿ ಯಾರು ಹೇಳ್ತಾ ಇರ್ತಾರೋ ಅಥವಾ ಆ ಗ್ರಹಣ ಪೂರ್ತಿ ಹೇಳ್ತಾ ಹೇಳ್ತಾ ತಮಗ್ ಒಳ್ಳೇದಾಗುತ್ತೆ ಅಂತ ಒಂದು ನಿಷ್ಠೆಯ ಭಾವನೆಯನ್ನ ಇಟ್ಕೊಳ್ಬೇಕು, ನಂಬಿಕೆಯನ್ನ ಇಟ್ಕೊಳ್ಬೇಕು. ನಂಬಿಕೆ ಇಟ್ಟು ಮಾಡಿದ್ರೆ ಮಾತ್ರ ಅದು ಅಷ್ಟು ಫಲ ಕೊಡ್ತಕ್ಕಂಥದ್ದು. ಕೆಟ್ಟ ಆಲೋಚನೆ ಯಾವ ಕಾರಣಕ್ಕೂ ತಲೆನಲ್ಲಿ ಬರಬಾರ್ದು, ಮತ್ತೆ ಆಗ್ಲೇಬೇಕು ಅನ್ನೋ ದುರಾಸೆನೂ ಇರಬಾರ್ದು. ನಾವು ಮಾಡೋದಷ್ಟೇ ನಮ್ಮ ಕರ್ತವ್ಯ. ನಾವು ಈ ಸಮಯವನ್ನ ಒಳ್ಳೆ ರೀತಿನಲ್ಲಿ ಬಳಸ್ಕೊಂಡಿದೀವಿ, ಒಳ್ಳೇದಾಗ್ತಾ ಇದೆ ಅಂದ್ರೆ ಅದು ಒಳ್ಳೇದೇ ಆಗುತ್ತೆ. ಯಾವಾಗಾಗುತ್ತೆ? ಇವತ್ತೇ ಆಗುತ್ತಾ, ನಾಳೆ ಆಗುತ್ತೋ, ನಾಳಿದಾಗುತ್ತೋ, ಯಾವತ್ತಾದ್ರೂ ಆಗ್ಲಿ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆಯನ್ನ ಇಟ್ಕೊಂಡು ಮಾಡಿ ನೋಡಿ. ಆ ಮಂತ್ರ ಹೀಗಿರುತ್ತೆ: ಓಂ ನಮೋ ನಾರಾಯಣಾಯ ಕೃಷ್ಣ ಕೃಷ್ಣ ಮಹಾಯೋಗಿನ ಭಕ್ತಾನಾಂ ಅಭಯಂಕರ ಗೋವಿಂದ ಪರಮಾನಂದ ಸರ್ವೇ ಮೇ ವಶಮಾನಯ ಓಂ. ಇದು ಅಂದ್ರೆ ಮೊದಲು ಹೋಮ್ ಇರುತ್ತೆ, ಆಮೇಲೆನೂ ಹೋಮ್ ಇರುತ್ತೆ. ಇದನ್ನ ಸೇರಿಸಿ ಹೇಳ್ಬೇಕಾಗುತ್ತೆ. ತುಂಬಾ ಸರಳವಾದ ಮಂತ್ರ, ಕಲ್ತ್ಕೊಂಡು ಇದನ್ನ ನೀವು ಹೇಳ್ಬಹುದು. ಇದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ ನೋಡಿ, ಅದನ್ನ ನೋಡ್ಕೊಂಡು ನೀವು ಮಾಡುವಂತಹ ಪ್ರಯತ್ನವನ್ನ ಮಾಡಿ. ಹಾಗೆ ಇದನ್ನ ಹೇಳುವಾಗ ಕೃಷ್ಣನನ್ನ ಧ್ಯಾನಿಸಿ. ಕೃಷ್ಣ ಒಂದೇ ಜಗದ್ಗುರು ಅಲ್ವೇನ್ರಿ? ಹೌದು, ಕೃಷ್ಣನೇ ಎಲ್ಲವನ್ನ ನೋಡ್ತಾ ಇರ್ತಾನೆ. ಪ್ರತಿ ಒಂದು ಜಾಗದಲ್ಲೂ ಸರ್ವವ್ಯಾಪಿಯಾಗಿರ್ತಕ್ಕಂತಹ ಪರಮಾತ್ಮನ ಕೃಪೆ ಅಷ್ಟಿಷ್ಟಲ್ಲ. ನಾವ್ ಯಾರೆಲ್ಲ ನಿಷ್ಠೆಯಿಂದ ಭಕ್ತಿಯಿಂದ ಗುರು ಕೃಪೆಗೆ, ದೈವ ಕೃಪೆಗೆ ಒಳಗಾಗ್ಬೇಕು, ಎಲ್ಲ ಸಂಕಷ್ಟಗಳನ್ನ ದೂರ ಮಾಡ್ಕೊಳ್ಬೇಕು, ಎಲ್ಲ ಜನ್ಮದ ಪಾಪಗಳನ್ನ, ಗ್ರಹ ದೋಷಗಳನ್ನ ದೂರ ಮಾಡ್ಕೊಳ್ಬೇಕು, ಎಲ್ಲರೂ ಸೌಖ್ಯವಾಗಿರ್ಬೇಕು ಅಂತ ಪ್ರಾರ್ಥಿಸ್ತಾರೋ ಅಂತಹ ನಿಷ್ಠೆಯ ಪ್ರಾರ್ಥನೆಗೆ ಪರಮಾತ್ಮ ಓಗೊಟ್ಟು ಒಳ್ಳೆದನ್ನೇ ಮಾಡ್ತಾರೆ. ಅಂತಹ ಭಕ್ತಿ ನಿಷ್ಠೆ ನಮ್ಮಲ್ಲಿ ಇದೆಯಾ ಅಂತ ಒಂದ್ಸಲ ಪರೀಕ್ಷೆ ಮಾಡ್ಕೊಂಡ್ರೆ ಭಗವಂತನಲ್ಲಿ ಅಪಾರವಾದ ನಂಬಿಕೆ ಬರುತ್ತೆ. ಇನ್ನೂ ಒಂದು ಏನ್ ಮಾಡ್ಕೊಳ್ಬೇಕು ಈ ಗ್ರಹಣದ ಸಮಯದಲ್ಲಿ ಅಂತಂದ್ರೆ, ಗ್ರಹಣ ಸಮಯ ಎಷ್ಟೊತ್ತಿಗೆ ಅಂದ್ರೆ ಬೆಳಗ್ಗೆ 8ರಿಂದ 10:30ವರೆಗೂ ಇರುತ್ತೆ. ಅಂದ್ರೆ ಬೇರೆ ದೇಶದಲ್ಲಿ ನಡೀತಕ್ಕಂಥದ್ದು, ಹಾಗಾಗಿ ಇಲ್ಲಿ ಬೆಳಗಿನ ಜಾವದಲ್ಲಿ ಇರ್ತಕ್ಕಂಥದ್ದು. ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ. ಈ ಸಮಯದಲ್ಲಿ 5 ಲವಂಗಗಳನ್ನ ತಗೊಂಡು ಯಾರಿಗೆಲ್ಲ ದೃಷ್ಟಿದೋಷ ಅಂತ ಅನಿಸ್ತಾ ಇರುತ್ತೋ, ದೃಷ್ಟಿ ಆಗಿದೆ ತುಂಬಾ ಯಾವಾಗ್ಲೂ ಆಗ್ತಾ ಇರುತ್ತೆ, ಅಥವಾ ಹಣಕಾಸಿನ ನಷ್ಟ ಉಂಟಾಗ್ತಾ ಇದೆ, ಮುಂದಕ್ಕೆ ಹೋಗಕ್ಕಾಗ್ತಾ ಇಲ್ಲ, ಹಿಂದಕ್ಕೆ ಎಳಿತಾ ಇದೆ ಅಂತ ಅನ್ನೋದಾದ್ರೆ ಅಂತವರೆಲ್ಲರೂ ಸಹ, ಅಥವಾ ಮನೆಯಲ್ಲಿ ಏನೋ ಸಣ್ಣ ಪುಟ್ಟ ಕಲಹಗಳು ಆಗ್ತಾ ಇದೆ, ಭಿನ್ನಾಭಿಪ್ರಾಯಗಳು ಇದೆ, ಪ್ರಬುದ್ಧವಾದ ಆಲೋಚನೆಗಳು ಇಲ್ಲ, ಸಿಲ್ಲಿ ಸಿಲ್ಲಿಯಾಗಿ ಮಾತಾಡ್ತಾರೆ, ಈ ತರದೆಲ್ಲ ದೂರ ಆಗ್ಬೇಕು ಅಂದ್ರೆ ಮನೇಲಿರ್ತಕ್ಕಂಥ ಇಂತಹ ಒಂದು ಯಾವುದೇ ಒಂದು ತೊಂದರೆಗೆ ಒಳಗಾಗಿದ್ರೆ, ಎಲ್ಲರೂ ಒಳಗಾಗಿದ್ರೆ ಎಲ್ಲರೂ ಮಾಡ್ಕೊಬೇಕು, ಒಬ್ರು ಒಳಗಾಗಿದ್ರೆ ಒಬ್ರೇ ಮಾಡ್ಕೊಳ್ಬೇಕಾಗುತ್ತೆ. 5 ಲವಂಗಗಳನ್ನ ತಗೊಂಡು ತಲೆ ಸುತ್ತು clock wise anti clock wise ಅಂದ್ರೆ ಪ್ರದಕ್ಷಿಣ ಅಪ್ರದಕ್ಷಿಣಕಾರವಾಗಿ ಅದನ್ನ ತಿರುಗಿಸಿ 4 ರಸ್ತೆ ಕೂಡಿರುವಂತಹ ಜಾಗದಲ್ಲಿ ಅದನ್ನ ಬಿಸಾಕಿ ಬರ್ಬೇಕು. ಇಲ್ಲ ಅಂತಂದ್ರೆ ಅದು ಆಗಲ್ಲ, ಸಾಧ್ಯ ಇಲ್ಲ ಅನ್ನೋದಾದ್ರೆ ಒಂದು ತೆಂಗಿನ ಚಿಪ್ಪಿನಲ್ಲಿ ಹಾಕಿ ಅದನ್ನ ಸುಟ್ಟು ಬಿಡ್ಬೇಕಾಗುತ್ತೆ.
ಅಂದ್ರೆ ಕರ್ಪೂರವನ್ನ ಸ್ವಲ್ಪ ಹಾಕಿ ಈ ಲವಂಗಗಳನ್ನ ಹಾಕಿ ಸುಟ್ಟು ಬಿಡಬೇಕು. ಆಗ ಬರ್ತಕ್ಕಂತಹ ವಾಸನೆ ಇರ್ಬೋದು ಅಥವಾ ಅಲ್ಲಿ ಬರ್ತಕ್ಕಂಥ ಶಬ್ದ ಇರ್ಬೋದು, ಆ ವ್ಯಕ್ತಿನಲ್ಲಿರ್ತಕ್ಕಂತಹ ನಕಾರಾತ್ಮಕವಾದ ಅಥವಾ ಕೆಟ್ಟ ಒಂದು ಅಂಶವನ್ನ ಅದು ತೆಗೆದಾಕ್ಬಿಡುತ್ತೆ. ಈ ರೀತಿ ಗ್ರಹಣ ಸಮಯದಲ್ಲಿ ಮಾಡಿ ನೋಡಿ, ಖಂಡಿತವಾಗ್ಲೂ ಅಲ್ಲಿರ್ತಕ್ಕಂಥ ನಕಾರಾತ್ಮಕದ ಧನಾತ್ಮಕ ಶಕ್ತಿ ಅಥವಾ ತೊಂದರೆಗಳು ಎಲ್ಲವೂ ಸಹ ದೂರ ಆಗ್ಬಿಡುತ್ತೆ. ಪ್ರಯತ್ನ ಮಾಡಿ ನೋಡಿ, ಸರಳವಾಗಿ ಮೈ ಮೇಲೆ ಇರ್ತಕ್ಕಂತಹ ಮನೇಲಿರ್ತಕ್ಕಂತಹ ಎಲ್ಲ ಕೆಟ್ಟ ಅಂಶಗಳನ್ನ ದೂರ ಮಾಡ್ಕೊಳ್ಬೋದು ಅನ್ನೋದಾದ್ರೆ ಸುಲಭವಾದ ಪರಿಹಾರ ಮಾಡಬಹುದು. ಜೊತೆಗೆ ಇಂತಹ ಸಂದರ್ಭಗಳು ಮತ್ತೆ ಮತ್ತೆ ಬರೋದಿಲ್ಲ. ವರ್ಷದಲ್ಲಿ 2 ಬಾರಿ 4 ಬಾರಿ ಬರ್ತಕ್ಕಂಥದ್ದು ಬಿಟ್ರೆ ಮತ್ತೆ ಬರೋದೇ ಇಲ್ಲ. ಸೊ ಅಂತಹ ಒಂದು ಸಂದರ್ಭಗಳು ಬಂದಾಗ ಯಾರು ಮಿಸ್ ಮಾಡ್ಕೊಳ್ಬಾರ್ದು. ಮಿಸ್ ಮಾಡ್ಕೊಳ್ದೆ ಮಾಡ್ಕೊಳ್ಳಿ. ಸ್ವಲ್ಪ ಒಂದೆರಡು ನಿಮಿಷದ ಕೆಲಸಗಳಿದೆ ಎಲ್ಲವೂ ಸಹ ಅಷ್ಟೇ ಅದ್ಭುತವಾದ ಪರಿಹಾರವನ್ನ ಕೊಡ್ತಕ್ಕಂಥದ್ದು. ಸೊ ಗ್ರಹಣ ಸಮಯದಲ್ಲಿ ಲಲಿತಾ ಸಹಸ್ರನಾಮವನ್ನ ಹೇಳ್ತಕ್ಕಂಥದ್ದು, ವಿಷ್ಣು ಸಹಸ್ರನಾಮವನ್ನ ಹೇಳ್ತಕ್ಕಂಥದ್ದು, ಅಥವಾ ಗುರುಗಳಿಂದ ಪಡೆದಂತಹ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು, ಅಥವಾ ನಿಮಗೆ ಬರ್ತಕ್ಕಂಥ ಯಾವ್ದಾದ್ರೂ ಒಂದು ನಾಮ ಜಪವನ್ನ ಮಾಡ್ತಕ್ಕಂಥದ್ದು ವಿಶೇಷವಾಗಿ ಮಾಡಿ ಅಲ್ಲಿ ಬರ್ತಕ್ಕಂತಹ ತೊಂದರೆಗಳನ್ನ ಕಡಿಮೆ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಯಾರು ಭಯ ಪಡಬಾರ್ದು. ಬೇಡವಾದ ವಿಚಾರಗಳಿಗೆ ಮನಸ್ಸನ್ನು ಕೊಟ್ಟು ಕೆಲವ್ರು ಏನ್ ಮಾಡ್ತಾರೆ, ನಮ್ಗೆ ಒಳ್ಳೇದಾಗುತ್ತೆ ಈ ವರ್ಷ ಇಲ್ಲಿಂದ ಅಂತ ಅನ್ಕೊಳ್ಳೋದು, ಕೆಲವು ನಮ್ಗೆ ತುಂಬಾ ಕೆಟ್ಟದಾಗುತ್ತೆ ಅಂತ ಹೇಳಿ ಪದೇ ಪದೇ ಅದನ್ನೇ ಮಾತಾಡ್ತಾ ಇರ್ತಾರೆ. ಸೊ ನಮ್ಮ ಜಾತಕದಲ್ಲಿ ಸಾಡೆ ಸತಿ ಇದೆ, ಅಥವಾ ನಮ್ಮ ಜಾತಕದಲ್ಲಿ ಅದು ದುರ್ಬಲ ಇದೆ, ಅದಕ್ಕೆ ನಾವ್ ಹಿಂಗ ಆಡ್ತಾ ಇದೀವಿ, ಅದಕ್ಕೆ ಇಷ್ಟು ಕಷ್ಟ ಬರ್ತಾ ಇದೆ ಅಂತ ಅದನ್ನ ಇಟ್ಕೊಂಡು ದೂಷಿಸ್ಕೊಂಡು ಮಾತಾಡ್ತಾ ಇರ್ತಾರೆ. ನಾ ಅದಕ್ಕೆಲ್ಲ ಅನಿಷ್ಟಕ್ಕೆಲ್ಲ ಶನೇಶ್ವರನೇ ಕಾರಣ ಅಂತ ಹೇಳ್ಬಿಡ್ತಾ ಇರ್ತಾರೆ. ಅದನ್ನೆಲ್ಲವನ್ನ ನಿಲ್ಸಿ ಈ ಮುಂದೆ ಏನ್ ಒಳ್ಳೇದಾಗ್ಬೇಕು, ಏನ್ ಮಾಡ್ಕೊಬೇಕು ಅನ್ನೋದ್ರ ಕಡೆ ಗಮನ ಕೊಟ್ರೆ ಎಷ್ಟೋ ಜನರ ಜೀವನ ಸುಧಾರಿಸ್ಬಿಡುತ್ತೆ. ಪ್ರತಿಯೊಂದಕ್ಕೂ ಒಂದೊಂದು ರೀಸನ್ ಕೊಡ್ತಾ ಹೋಗ್ತಾ ಇದ್ರೆ ಯಾರು ಬದುಕಕ್ಕಾಗಲ್ಲ. ನಾವು ಬದುಕ್ಬೇಕು ಅಂದ್ರೆ ಏನಾದ್ರೂ ಒಂದ್ ಮಾಡ್ತಾ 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 ಒಳ್ಳೇದನ್ನ ಮಾತಾಡ್ತಾ, ಒಳ್ಳೇದನ್ನೇ ಮಾಡ್ತಾ, ಒಳ್ಳೇದನ್ನೇ ಕೇಳಿಸ್ಕೊಳ್ತಾ ಇದ್ರೆ ಖಂಡಿತ ಒಳ್ಳೇದಾಗ್ತಾ ಇರುತ್ತೆ.